ಇವತ್ತಿನ ವಿಡಿಯೋದಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳ ತನಕನೂ ಇಷ್ಟಪಟ್ಟು ತಿನ್ನುವಂತಹ ದಿಲ್ಪಸನ್ನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಸರಿಯಾದ ಅಳತೆಯಲ್ಲಿ ಎಲ್ಲೂ ಸಹ ನೀವು ಮಾಡೋ ದಿಲ್ಪಸನ್ ಹಾಳಾಗದೆ ತುಂಬಾ ಚೆನ್ನಾಗಿ ಬರುತ್ತೆ. ಮೊದಲಿಗೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಾಲು ಟೀ ಸ್ಪೂನ್ ಆಗುವಷ್ಟು ಉಪ್ಪು, ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೋಬೇಕು. ಬೇಕ್ರಿಗಳಲ್ಲಾದರೆ ತುಪ್ಪ ಬದಲಾಗಿ ಡಾಲ್ಡಾ ಅಂದರೆ ಬೇಕ್ರಿ ಡಾಲ್ಡಾ ಅಂತಲೇ ಸಿಗುತ್ತೆ ಅದು, ಅಥವಾ ಬೆಣ್ಣೆ ಈ ರೀತಿ ಯೂಸ್ ಮಾಡ್ತಾರೆ. ನೀವು ಬೇಕಿದ್ದರೆ ಡಾಲ್ಡಾನು ಸಹ ಹಾಕೋಬೋದು ಅಥವಾ ಬೆಣ್ಣೆನ ಸ್ವಲ್ಪ ಕರಗಿಸ್ಬಿಟ್ಟು ಸಹ ಬಳಸ್ಬೋದು. ನಾನಿಲ್ಲಿ ತುಪ್ಪನೇ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ನಾವು ಪ್ರತಿ ಮೈದಾ ಕಣಕ್ಕೂ ಸಹ ನಾವು ಹಾಕಿರುವಂತಹ ತುಪ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ಮುಷ್ಟಿ ಹಿಡಿದ್ರೆ ಈ ರೀತಿ ಉಂಡೆ ಆಕಾರದಲ್ಲಿ ಬರಬೇಕು. ಆಗ ನಾವು ಹಾಕಿರುವಂತಹ ತುಪ್ಪದ ಹದ ಕರೆಕ್ಟಾಗಿದೆ ಅಂತ ಅರ್ಥ. ಒಂದು ವೇಳೆ ಈ ರೀತಿ ಉಂಡೆ ಬರ್ತಾ ಇಲ್ಲ ಅಂತಂದರೆ ಇನ್ನೊಂದು ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಅದನ್ನು ಹದನ ನೋಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಂಪಲ್ಸರಿಯಾಗಿ ಬೇಕಿಂಗ್ ಪೌಡರ್ ಹಾಕಲೇಬೇಕು. ಬೇಕಿಂಗ್ ಪೌಡರ್ ಹಾಗೆ ಬೇಕಿಂಗ್ ಸೋಡಾ ಎರಡೂ ಬೇರೆ ಬೇರೆ. ತುಂಬ ಜನ ಒಂದೇ ಅಂತ ಅಂದ್ಕೊಂಡಿರ್ತಾರೆ, ಬೇಕಿಂಗ್ ಪೌಡರೇ ಬೇರೆ, ಬೇಕಿಂಗ್ ಸೋಡಾನೇ ಬೇರೆ. ಈಗ ಇದಕ್ಕೆ ಕಾಯಿಸಿ ತಣ್ಣಗಾಗಿರುವಂತಹ ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಚಪಾತಿ ಹಿಟ್ಟಿನ ಹದ ಇರುತ್ತಲ್ವ, ಆ ಹದಕ್ಕೆ ಕಲಸ್ಕೋಬೇಕು. ಈ ರೀತಿಯಾಗಿ ಕಲಸ್ಕೊಂಡ್ಮೇಲೆ ಮೇಲ್ಗಡೆ ಸ್ವಲ್ಪ ತುಪ್ಪನ ಸವರ್ಕೊಂಡು ಒಂದು ತಟ್ಟೆನ ಮುಚ್ಚಿ ಅರ್ಧ ಗಂಟೆಗಳ ಕಾಲ ಬಿಡಬೇಕಾಗತ್ತೆ. ಇದು ಕನಿಷ್ಠ ಅಂದರೂ ನಿಮಗೆ ಸಮಯ ಇದೆ ಅಂತ ಅಂದರೆ ಒನ್ ಅವರೇ ಬಿಡ್ಬೋದು. ನಾನಿಲ್ಲಿ ಅರ್ಧ ಗಂಟೆ ಬಿಟ್ಟಿದ್ದೀನಿ ಅಷ್ಟೇ. ಇದಕ್ಕೆ ಇವಾಗ ಇನ್ನೊಂದು ಬೌಲ್ ಇಟ್ಕೊಂಡು ಒಂದು ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಡೆಸಿಕೇಟೆಡ್ ಕೊಕೊನಟ್ ಪೌಡರ್ ಬರುತ್ತಲ್ಲ, ಅದನ್ನು ಬಳಸ್ಕೋಬೋದು. ಬಟ್ ಒಣ ಕೊಬ್ಬರಿ ಹಾಕೋದ್ರಿಂದ ದಿಲ್ ಪಸಂದ್ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಪುಡಿ, ಸ್ವಲ್ಪ ಬಾದಾಮಿ, ಸ್ವಲ್ಪ ಗೋಡಂಬಿ, ಹಾಗೆ ಸ್ವಲ್ಪ ದ್ರಾಕ್ಷಿ. ದಿಲ್ ಪಸಂದ್ ಅಂದರೆ ಮೇಯ್ನ್ ನಮಗೆ ಟೂಟಿ ಫ್ರೂಟಿ ಹಾಕಲೇಬೇಕು. ಹಾಗಾಗಿ ಸುಮಾರಾಗಿ ಒಂದು ಕಾಲು ಕಪ್ ಆಗುವಷ್ಟು ಟೂಟಿ ಫ್ರೂಟಿ, ಒಂದು ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಹಸಿ ಖಜೂರ ಇದ್ದರೆ ನಿಮ್ಮ ಮನೇಲಿ ಅದನ್ನು ಸಹ ನೀವು ಸ್ವಲ್ಪ ಮಿಕ್ಸಿಲಿ ಗ್ರೈಂಡ್ ಮಾಡಿಬಿಟ್ಟು ಹಾಕೋಬೋದು, ಅಥವಾ ಹಾಗೆ ಸಣ್ಣದಾಗಿ ಕಟ್ ಮಾಡಿನೂ ಸಹ ಬಳಸ್ಕೋಬೋದು. ಈ ರೀತಿಯಾಗಿ ಮಿಕ್ಸ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಈ ಕಡೆ ಹಿಟ್ಟು ಸಹ ಒಂದು ಅರ್ಧ ಗಂಟೆ ಚೆನ್ನಾಗಿ ನೆಂದು ಮೃದುವಾಗಿ ಆಗಿದೆ. ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಸಾಫ್ಟಾಗಿ ಆಗಿದೆ ಅಂತ. ಇದನ್ನು ಇವಾಗ ಎರಡು ಪೋರ್ಷನ್ ಆಗಿ ನಾನು ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ನಾನಿವತ್ತು ನಿಮಗೆ ಎರಡು ರೀತಿಯಾಗಿ ದಿಲ್ ಪಸನ್ನ ಫೋಲ್ಡ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹಾಗಾಗಿ ಎರಡು ಪೋರ್ಷನ್ ಮಾಡ್ಕೊಂಡಿದ್ದೀನಿ. ಸೊ ಮೊದಲಿಗೆ ಫಸ್ಟ್ ಆಗಿ ಹೇಗೆ ಫೋಲ್ಡ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಹಾಗಾಗಿ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ದಪ್ಪನಾಗಿಯೇ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಲಟ್ಟಿಸ್ಕೊಂಡು ಇದಕ್ಕೆ ಇಲ್ಲಿ ನಾನು ಬೆಣ್ಣೆನ ಸವರ್ತಾ ಇದ್ದೀನಿ. ಆ ಬೆಣ್ಣೆನ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ ಲೇಯರ್ ಚೆನ್ನಾಗಿ ಬರುತ್ತೆ. ತುಪ್ಪ ಆದರೆ ಬಿಸಿಗೆ ಸ್ವಲ್ಪ ಕರಗಿದಾಗ ಲೇಯರ್ ಕಡಿಮೆ ಆಗುತ್ತೆ, ಅದಕ್ಕೋಸ್ಕರ ಆ ಬೆಣ್ಣೆನೇ ಹಾಕ್ಕೊಳ್ತಾ ಇದ್ದೀನಿ.
ಇದ್ರ ಬದಲಾಗಿ ನಾನು ಮೊದಲೇ ಹೇಳ್ದಂಗೆ ನೀವು ಡಾಲ್ಡಾನು ಬೇಕಿದ್ದರೆ ಬಳಸ್ಕೋಬೋದು. ಈಗ ನಾನಿಲ್ಲಿ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ದಿಲ್ ಪಸಂದ್ ಎಲ್ಲ ಸ್ವಲ್ಪ ಲೇಯರ್ ರೀತಿ ಬರಬೇಕಲ್ಲ, ಹಾಗಾಗಿ ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಇದನ್ನು ರೌಂಡಾಗಿ ಲಟ್ಟಿಸ್ಬೇಕಂತ ಏನಿಲ್ಲ, ಹೇಗೆ ಬರುತ್ತೆ ಹಾಗೆ ಲಟ್ಟಿಸ್ಕೊಳ್ಳಿ. ಮೊದಲು ನಾನಿಲ್ಲಿ ದಪ್ಪನಾಗಿಯೇ ಸ್ವಲ್ಪ ಸ್ಕ್ವೇರ್ ಶೇಪಲ್ಲಿ ಲಟ್ಟಿಸಿಟ್ಕೊಂಡಿದ್ದೀನಿ. ಇದಕ್ಕೆ ಈಗ ಕೊಬ್ಬರಿ ತುರಿ ಹಾಗೆ ಟೂಟಿ ಫ್ರೂಟಿ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಇಷ್ಟೇ ಹಾಕಬೇಕಂತ ಇಲ್ಲ, ನಿಮ್ಮ ಟೇಸ್ಟ್ಗೆ ಅನುಸಾರವಾಗಿ ಹೇಗೆ ಬೇಕಾಗ ಹಾಕೋಬೋದು. ನಮ್ಮನೇಲಿ ಸ್ವಲ್ಪ ಕೊಬ್ಬರಿ ಎಲ್ಲ ತುಂಬ ಇಷ್ಟಪಡ್ತಾರೆ, ಹಾಗಾಗಿ ಜಾಸ್ತಿ ಕೊಬ್ಬರಿನೇ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ತೋರಿಸೋ ರೀತಿಯಾಗಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಇದನ್ನು ಕೈಯಲ್ಲಿ ಈ ರೀತಿ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಲೆಟ್ಟಣಿಗೆಯಲ್ಲಿ ಪ್ರೆಸ್ ಮಾಡಿದ್ರೆ ನಾವು ಸ್ಟಫಿಂಗ್ ಮಾಡೋದೆಲ್ಲ ಆಚೆ ಬರುತ್ತೆ, ಹಾಗಾಗಿ ಕೈಯಲ್ಲೇ ನಿಧಾನವಾಗಿ ಈ ರೀತಿ ದಪ್ಪನಾಗಿಯೇ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಈ ರೀತಿ ದಿಲ್ ಪಸನ್ನ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ನಮಗೆ ಸುತ್ತ ಎಡ್ಜಲ್ಲೆಲ್ಲ ನಾವು ಹಾಕಿರುವಂತಹ ಸ್ಟಫಿಂಗ್ ಎಲ್ಲ ಸಿಗುತ್ತೆ, ತಿನ್ನೋದಕ್ಕೂ ಸಹ ಚೆನ್ನಾಗಿರುತ್ತೆ. ನಮಗೆಲ್ಲೂ ಬರೀ ಮೈದಾ ಹಿಟ್ಟಿನ ಮಿಶ್ರಣನೇ ಇದೆ ಅಂತ ಅನಿಸಲ್ಲ. ಈಗ ಇದನ್ನು ಡೈರೆಕ್ಟಾಗಿ ನಾನು ಬೇಕಿಂಗ್ ಟ್ರೇಗೆ ಹಾಕ್ಕೊಂಡು ಒಂದು ಸ್ಪೋ ಫೋರ್ಕ್ ಸ್ಪೂನಲ್ಲಿ ಈ ರೀತಿ ಅದ್ರ ಮೇಲೆ ಸ್ವಲ್ಪ ಚುಚ್ಚಿ ಇಟ್ಕೊಳ್ತಿದ್ದೀನಿ. ಈ ರೀತಿ ಮಾಡೋದ್ರಿಂದ ಉಬ್ಬೋದಿಲ್ಲ, ಫ್ಲ್ಯಾಟಾಗಿ ಚೆನ್ನಾಗಿ ಬರುತ್ತೆ. ಸೊ ಅದು ಮೊದಲನೇ ವಿಧಾನ. ಆದರೆ ಇನ್ನೊಂದು ವಿಧಾನದಲ್ಲಿ ಹೇಗೆ ನಾವು ದಿಲ್ಪಸನ್ನ ಫೋಲ್ಡ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಚಪಾತಿ ರೀತಿಯಾಗಿ ಲಟ್ಟಿಸ್ಕೊಂಡು ಮೇಲೆ ಸ್ವಲ್ಪ ತುಪ್ಪನ ಸವರಿ ಈ ರೀತಿಯಾಗಿ ರೋಲ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಪರಾಟ ಎಲ್ಲ ಮಾಡ್ತೀವಲ್ಲ ಆ ರೀತಿ ರೋಲ್ ಮಾಡಿಕೊಂಡು ಇದನ್ನು ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡ್ತಾ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೋಬೇಕಾಗತ್ತೆ. ಇದೇ ವಿಧಾನದಲ್ಲಿ ಇದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ಇನ್ನೊಂದು ಚಪಾತಿ ರೀತಿಯಾಗಿ ಲಟ್ಟಿಸಿ ಇಟ್ಕೊಳ್ತೀನಿ. ನೋಡಿ, ಇಷ್ಟು ದಪ್ಪ ಇರಬೇಕು. ಈಗ ಇಲ್ಲಿ ನಾನು ದೊಡ್ಡದಾಗಿ ಲಟ್ಟಿಸಿದ್ವಲ್ಲ ಅದನ್ನು ಇಟ್ಕೊಂಡು ಅದರ ಒಳಗಡೆಗೆ ನಾವು ಮಾಡಿಟ್ಟಿದಂತಹ ಸ್ಟಫಿಂಗ್ನ ತುಂಬ್ತಾ ಇದ್ದೀನಿ. ಇದಕ್ಕೂ ಅಷ್ಟೇ ಸ್ಟಫಿಂಗ್ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಆ ಎಡ್ಜಲ್ಲಿ ಕೊಬ್ಬರಿ ಆಗಲಿ ಕೊಬ್ಬರಿ ಪುಡಿ ಆಗಲಿ ಇರಬಾರ್ದು, ಆಗ ಅಂಟೋದಿಲ್ಲ. ಈಗ ಇದ್ರ ಮೇಲ್ಗಡೆ ಚಿಕ್ಕದಾಗಿ ಲಟ್ಸಿಟ್ಟಿದಂತಹ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಕೈನ ಒದ್ದೆ ಮಾಡ್ಕೊಂಡು ಈ ರೀತಿಯಾಗಿ ಸುತ್ತ ನೀರನ್ನು ಹಾಕೋಬೇಕು. ನಂತರ ನಾನು ತೋರಿಸೋ ರೀತಿಯಲ್ಲೇ ಸುತ್ತ ಎಲ್ಲ ಕಡೆಯೂ ಫೋಲ್ಡ್ ಮಾಡ್ಕೊಂಡು ಬರಬೇಕು. ಆಗ ಡಿಸೈನಾಗಿ ಬರುತ್ತೆ, ಜೊತೆಗೆ ನಾವು ಸ್ಟಫ್ ಮಾಡಿರೋದು ಸಹ ಆಚೆ ಬರಲ್ಲ. ಸೇಮ್ ನಾವೆಲ್ಲ ಇದು ಬಾದುಷನೆಲ್ಲ ಫೋಲ್ಡ್ ಮಾಡ್ತೀವಲ್ಲ ಆ ರೀತಿಯಾಗಿಯೇ ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಈಗ ಇದಕ್ಕೆ ಆ ಎಡ್ಜಲ್ಲಿ ಹಾಗೆ ಮಧ್ಯೆ ಸ್ವಲ್ಪ ಫೋರ್ಕ್ ಸ್ಪೂನಿಂದ ಹೋಲ್ ಮಾಡಿಕೊಂಡ್ರೆ ಉಬ್ಬದೆ ಚೆನ್ನಾಗಿ ಬರುತ್ತೆ. ಇದನ್ನು ಸಹ ನಾನು ಬೇಕಿಂಗ್ ಟ್ರೇಗೆ ಇಟ್ಕೊಂಡು ಅದ್ರ ಮೇಲ್ಗಡೆಗೆ ಸ್ವಲ್ಪ ಬೆಣ್ಣೆನ ಸವರಿ ಪ್ರೀ ಹೀಟ್ ಆಗಿರುವಂತಹ ಓವನ್ ಒಳಗಡೆ ಇಟ್ಕೊಳ್ತಾ ಇದ್ದೀನಿ. ನಾನು ಓವನ್ನ ಆಲ್ರೆಡಿ ಹತ್ತು ನಿಮಿಷ ಒನ್ ಏಯ್ಟಿ ಡಿಗ್ರೀಲಿ ಪ್ರೀ ಹೀಟ್ ಮಾಡ್ಕೊಂಡಿದ್ದೆ. ಅದರ ಒಳಗಡೆಗೆ ಈಗ ಬೇಕಿಂಗ್ ಟ್ರೇನ ಇಟ್ಟು ಫಾರ್ಟಿ ಮಿನಿಟ್ಸ್ಗೆ ಸೆಟ್ ಮಾಡಿ ಒನ್ ಏಯ್ಟಿ ಡಿಗ್ರಿಯಲ್ಲಿ ಇದನ್ನು ಬೇಕಾಗೋದಕ್ಕೆ ಬಿಡ್ತಾ ಇದ್ದೀನಿ.
ನಿಮ್ಮ ಮನೇಲಿ ಓವೆನ್ ಇಲ್ಲ ಅಂತ ಅಂದರೆ ಕುಕ್ಕರ್ಗೆ ಸ್ವಲ್ಪ ಉಪ್ಪನ್ನು ಹಾಕಿ ಅದ್ರ ಮೇಲ್ಗಡೆ ಸ್ಟ್ಯಾಂಡನ್ನು ಹಾಕಿನೂ ಸಹ ನೀವು ಕೇಕ್ನೆಲ್ಲ ಮಾಡ್ತೀರಲ್ಲ, ಸೇಮ್ ಅದೇ ಮೆಥಡಲ್ಲೇ ನೀವು ಮಾಡ್ಕೋಬೋದು. ಈಗ ನೋಡಿ, ನಲ್ವತ್ತು ನಿಮಿಷದ ನಂತರ ನಾನು ಓವೆನಿಂದ ತೆಗೆದು ಅದ್ರ ಮೇಲ್ಗಡೆಗೆ ಸ್ವಲ್ಪ ಬೆಣ್ಣೆನ ಹಚ್ಕೊಳ್ತಾ ಇದ್ದೀನಿ. ನಾವು ಓವೆನಿಂದ ತೆಗೆದ ತಕ್ಷಣ ತುಂಬ ಹಾರ್ಡಾಗಿರುತ್ತೆ, ನಿಮಗೆ ಸಾಫ್ಟಾಗಿರೋದಿಲ್ಲ. ಈ ರಸ್ಕೆಲ್ಲ ಬರುತ್ತಲ್ಲ ಆ ರೀತಿಯಾಗಿ ಹಾರ್ಡಾಗಿರುತ್ತೆ. ಅದಕ್ಕೆ ಇವಾಗ ನಾವೇನು ಮಾಡಬೇಕಂದ್ರೆ ಯಾವುದಾದ್ರೂ ಒಂದು ದಪ್ಪ ಇರುವಂತಹ ಕಾಟನ್ ಬಟ್ಟೆನ ಇದ್ರ ಮೇಲ್ಗಡೆ ಬಿಸಿ ಇರುವಾಗಲೇ ಮುಚ್ಚಿ ಒಂದು ಅರ್ಧ ಗಂಟೆ ಬಿಡಬೇಕು, ಅಥವಾ ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ಇದನ್ನು ಬಿಟ್ಬಿಡಬೇಕು. ಆಗ ನಮಗೆ ಆ ಬಿಸಿ ಆಚೆ ಹೋಗದೆ ಮಾಯ್ಶ್ಚರಲ್ಲೇ ನಮಗೆ ದಿಲ್ ಪಸಂದು ತುಂಬ ಸಾಫ್ಟಾಗಿ ಹಾಗೆ ಗರಿಗರಿಯಾಗಿ ಇರುತ್ತೆ. ನೋಡಿ ಯಾವ ರೀತಿಯಾಗಿ ತಣ್ಣಗಾಗಿದೆ, ಹಾಗೆ ಮೇಲ್ಗಡೆ ಎಲ್ಲ ಸ್ವಲ್ಪ ಗರಿ ಗರಿಯಾಗಿರುತ್ತೆ, ಒಳಗಡೆ ಬಂದು ಮೃದುವಾಗಿರುತ್ತೆ. ಸೊ ಈಗ ನಾನಿಲ್ಲಿ ಈ ರೀತಿಯಾಗಿ ನಾವು ಶೇಪಲ್ಲಿ ಮಾಡ್ಕೊಂಡಿದ್ವಲ್ಲ, ಫೋಲ್ಡ್ ಮಾಡಿದೆ, ಅದನ್ನು ಕಟ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ರೀತಿಯಾಗಿ ಎರಡೂ ಸೈಡ್ ಸಹ ಚೆನ್ನಾಗಿ ಬೆಂದಿದೆ ಅಂತ. ನಾವು ಹಾಕುವಂತಹ ಪದಾರ್ಥ ಒಂದು ಚೂರು ವ್ಯತ್ಯಾಸ ಆದರೂ ಸಹ ದಿಲ್ ಪಸಂದ್ ತುಂಬಾ ಹಾರ್ಡಾಗುತ್ತೆ. ನಾನು ಮೊದಲನೇ ಸಲ ಮಾಡಿದಾಗ ಆ ರೀತಿಯಾಗಿ ಆಗಿತ್ತು. ಸೊ ಏನಕ್ಕೆ ಈ ರೀತಿ ಆಯಿತು ಅಂತ ಯೋಚನೆ ಮಾಡಿ ಕೆಲವೊಂದು ಪದಾರ್ಥಗಳನ್ನ ಕರೆಕ್ಟಾಗಿ ಹಾಕಿದ ಮೇಲೆ ನನಗೆ ಇದು ಮೂರನೇ ಸಲ ಮಾಡಿದ್ದು, ಮೂರನೇ ಸಲನೂ ಸಹ ಚೆನ್ನಾಗಿ ಬಂತು, ಎರಡನೇ ಸಲನೂ ಸಹ ಚೆನ್ನಾಗಿ ಬಂದಿತ್ತು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸ್ವಲ್ಪ ಹಿಟ್ಟನ್ನು ಕಲಿಸ್ಬೇಕಾದ್ರೆ ಆದಷ್ಟು ತುಪ್ಪನೆಲ್ಲ ಕರೆಕ್ಟಾಗಿ ಹಾಕ್ಕೊಳ್ಳಿ. ನೀವು ಸ್ಟಫಿಂಗಲ್ಲಿ ನಿಮಗೆ ಯಾವುದೇ ಪ್ರಾಬ್ಲಮ್ ಆಗೋಲ್ಲ, ಸ್ಟಫಿಂಗ್ ನೀವು ಯಾವ ರೀತಿ ಮಾಡಿದ್ರೂ ಸಹ ಏನು ಪ್ರಾಬ್ಲಮ್ ಆಗೋಲ್ಲ. ಬಟ್ ನೀವು ಮಾಡುವಂತಹ ಮೈದಾ ಹಿಟ್ಟಿರುತ್ತಲ್ಲ, ಲೇಯರ್ಸು ಹಾಗೆ ಮೈದಾ ಹಿಟ್ಟು, ಸೊ ಅದನ್ನು ಕರೆಕ್ಟಾಗಿ ಮಾಡ್ಕೊಬೇಕು ಅಷ್ಟೇ. ಇದಕ್ಕೆ ಹಬ್ಬಬ್ಬ ಅಂದರೆ ಐವತ್ತರಿಂದ ಅರವತ್ತು ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ನಾನಿಲ್ಲಿ ನೂರು ಗ್ರಾಮ್ ಆಗುವಷ್ಟು ಮೈದಾ ಹಿಟ್ಟು, ಸ್ವಲ್ಪ ಕೊಬ್ಬರಿ ತುರಿ, ಟೂಟಿ ಫ್ರೂಟಿ, ಇನ್ನು ಬಾದಾಮಿ ಗೋಡಂಬಿ ಅಂತ ನಿಮಗೆ ಆಪ್ಷನಲ್ಲು ಬೇಕಿದ್ದರೆ ಹಾಕ್ಬೋದು, ಇಲ್ಲದೇ ಇದ್ರಿಲ್ಲ. ಸ್ವಲ್ಪ ಖರ್ಚಲ್ಲಿ ಮನೇಲಿ ಎಲ್ಲರೂ ತಿನ್ನೋವಷ್ಟು ದಿಲ್ ಪಸಂದ್ ಮಾಡ್ಕೋಬೋದು. ಈಗ ನಾವು ಬೇಕ್ರಿಗಳಲ್ಲಿ ತಂದರೆ ಒಳಗಡೆ ಬರೀ ಮೈದಾ ಹಿಟ್ಟೇ ಇರುತ್ತೆ, ಕೊಬ್ಬರಿ ಆಗಲಿ ಅದು ಯಾವುದು ಜಾಸ್ತಿ ಇರಲ್ಲ. ಟೂಟಿ ಫ್ರೂಟಿ ಮೈದಾ ಹಿಟ್ಟೇ ಇರೋದ್ರಿಂದ ತಿನ್ನೋದಕ್ಕಾಗಲ್ಲ, ಮಕ್ಳಿಗೂ ಸಹ ಅಲ್ಲಿ ನೋವು ಬರುತ್ತೆ ಅಂತ ನಾವು ಕೊಡೋದೇ ಇಲ್ಲ. ಅದಕ್ಕೋಸ್ಕರ ಮನೇಲೇ ಈ ರೀತಿಯಾಗಿ ಮಾಡಿಕೊಂಡ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ನಾವು ಡಾಲ್ಡಾ ಏನು ಉಪಯೋಗಿಸದೇ ಇರೋದ್ರಿಂದ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಇರೋದಿಲ್ಲ. ಜೊತೆಗೆ ತಿನ್ನೋದಕ್ಕೂ ಸಹ ತುಂಬಾ ರುಚಿಯಾಗಿರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವೇ ಮನೇಲಿ ಮಾಡಿ ಕೊಟ್ಟಿದ್ವಿ ಅನ್ನೋ ಖುಷಿನೂ ಸಹ ಇರುತ್ತೆ. ನೀವು ಸಹ ನಿಮ್ಮ ಮನೇಲಿ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಸಿಗೋಣ. Thank you.